ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಶಿಕ್ಷಕ ಹುದ್ದೆ ಆಕಾಂಕ್ಷಿಗಳಿಗೆ ಒಂದು ಗುಡ್ ನ್ಯೂಸ್ ಇದೆ. ಸೊ ದಯಮಾಡಿ ಯಾರಿಗೆ ಆಸಕ್ತಿ ಇದೆಯೋ ಆಸಕ್ತಿ ಇದೆಯೋ ಅವರು ಕೂಡಲೇ ಅಪ್ಲಿಕೇಶನ್ ಹಾಕಲಿಕ್ಕೆ ಅಥವಾ ನಿಮ್ಮ ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಪ್ರಯತ್ನ ಮಾಡಿ. ಸೊ ಇದಕ್ಕೆ ಸಂಬಂಧಪಟ್ಟಾಗೆ ಏನು ಒಂದು ಅಪ್ಡೇಟ್ ಇದೆ ಎಲ್ಲವನ್ನು ಒಂದು ಕಡೆಯಿಂದ ನಿಮಗೆ ವಿವರಗಳನ್ನು ಹೇಳಿ ಹೇಳೋ ಪ್ರಯತ್ನ ಮಾಡಿಬಿಡ್ತೀನಿ. ನೋಡಿ ಇಲ್ಲಿ ಸೊ ವೆರಿ ಫಸ್ಟ್ ಹೆಡ್ಡಿಂಗಲ್ಲಿ ತನ್ಜೀಮ್ ಎಜುಕೇಷನ್ ಸೊಸೈಟಿ ಅಂತ ಇದೆ. ತನ್ಜೀಮಾ ಎಜುಕೇಷನ್ ಸೊಸೈಟಿ, ಬೈಲಹೊಂಗಲ, ಬೆಳಗಾವಿ ಜಿಲ್ಲೆ ಅಂತ. ಆ್ಯಕ್ಚುಲಿ ಇಲ್ಲಿ ಪ್ರೌಢಶಾಲಾ ಹುದ್ದೆಗಳಿದೆ, ಅವುಗಳನ್ನು ಇಲ್ಲಿ ಭರ್ತಿ ಮಾಡಲಿಕ್ಕೆ ಅವರು ಆ್ಯಡನ್ನು ಕೊಟ್ಟಿದ್ದಾರೆ. ಆ್ಯಕ್ಚುಲಿ ಅಥೆಂಟಿಕೇಟೆಡ್ ಡಾಕ್ಯುಮೆಂಟೇ ಇದು, ಇದರಲ್ಲಿ ಏನು ಸಂದೇಹ ಇಲ್ಲ. ನೋಡಿ ಇಲ್ಲಿ ಅನುದಾನಿತ ಸಹ ಶಿಕ್ಷಕರ ನೇಮಕಾತಿ ಇದೆ. ಅನುದಾನಿತ ಅಂದರೆ ಏಡೆಡ್ ಹೈಸ್ಕೂಲ್ ರಿಕ್ರೂಟ್ಮೆಂಟ್ ಇದು. ಅನುದಾನಿತ ಸಹ ಶಿಕ್ಷಕರ ನೇಮಕಾತಿ ಎಷ್ಟು ಹುದ್ದೆಗಳಿದೆ, ಏನು ಕತೆ, ಸೊ ಯಾವ ರೀತಿ ಅಪ್ಲಿಕೇಶನ್ ಹಾಕಬೇಕು ಎಲ್ಲವನ್ನು ಸೊ ಒಂದು ಕಡೆಯಿಂದ ನೋಡೋಣ. ಈಗ ಮಾನ್ಯ ಅಪಾರ ಆಯುಕ್ತರು, ಶಾಲಾ ಶಿಕ್ಷಣ ಇಲಾಖೆ, ಧಾರವಾಡ, ಇವರ ಆದೇಶ ಸಂಖ್ಯೆ ನೋಡಿ. ಪ್ರತಿಯೊಂದು ನೋಟಿಫಿಕೇಷನ್ಗೂ ಒಂದು ನಂಬರ್ ಅಂತ ಬರುತ್ತೆ ನೋಡಿ. ಇದರ ಪ್ರಕಾರ ನಮ್ಮ ಎಮ್ ಎ ಎ ಅಂತ, ಎಮ್ ಎ ಎ ಉರ್ದು ಪ್ರೌಢಶಾಲೆ, ಬೈಲಹೊಂಗಲ, ಬೆಳಗಾವಿ ಜಿಲ್ಲೆ, ಇಲ್ಲಿ ಖಾಲಿ ಇರುವ ಹುದ್ದೆಗಳ ಭರ್ತಿಗಾಗಿ E D one seven S L B two thousand eight ದಿನಾಂಕ ಇಪ್ಪತ್ತೆರಡು ಹನ್ನೊಂದು ಎರಡು ಸಾವಿರದ ಎಂಟರ ನೇಮಕಾತಿ ಆದೇಶದ ಪ್ರಕಾರ, ಅಂದರೆ ಪ್ರತಿಯೊಂದು ರಿಕ್ರೂಟ್ಮೆಂಟ್ ನೋಟಿಫಿಕೇಷನ್ ಇದ್ದೇ ಇರುತ್ತೆ, ಯಾವ ಒಂದು ನೇಮಕಾತಿಗಳನ್ನು ಯಾವುದೋ ಯಾವ ಒಂದು ಆದೇಶದ ರೂಪದಲ್ಲಿ ಅಥವಾ ಆದೇಶದ ಪ್ರತಿಯಲ್ಲಿ ಮಾಡಬೇಕು ಅಂತ. ಸೊ ಆ ಒಂದು ಪ್ರಕಾರವಾಗಿ ಈಗ ಅರ್ಹ ಅಭ್ಯರ್ಥಿಗಳಿಂದ ಇಲ್ಲಿ ಅರ್ಜಿಯನ್ನು ಆಹ್ವಾನ ಮಾಡಿದ್ದಾರೆ. ನೋಡಿ ಇಲ್ಲಿ ನೋಡೋಣ ಇಲ್ಲಿ. ಸೊ ಸ್ಕೂಲ್ ನೇಮು, ಹುದ್ದೆ, ವಿದ್ಯಾರ್ಹತೆ, ಶಾಲಾ ಮಾಧ್ಯಮ, ಚಾಲ್ತಿ ಮೀಸಲಾತಿ ಬಿಂದು ಮತ್ತು ಮೀಸಲಾತಿ ವಿವರ, ಖಾಲಿ ಹುದ್ದೆಗಳ ಸಂಖ್ಯೆ, ವೇತನ ಶ್ರೇಣಿ ಎಲ್ಲವೂ ಕೊಟ್ಟಿದ್ದಾರೆ ಇಲ್ಲಿ. ನೋಡಿ ಇಲ್ಲಿ ಶಾಲೆ ಹೆಸರು ಬಂದು ಎಮ್ ಎ ಎ ಉರ್ದು ಪ್ರೌಢಶಾಲೆ. ಇಲ್ಲಿ ಖಾಲಿರ್ತಕ್ಕಂಥ ಹುದ್ದೆ ಆಂಗ್ಲ ಭಾಷಾ ಶಿಕ್ಷಕರು, B A B Ed English ಐಚ್ಛಿಕ ಅಂತಿದೆ. So B A B Ed ಅಂದರೆ ಆಂಗ್ಲ ಭಾಷಾ ಶಿಕ್ಷಕರಿಗೆ ಅದು ಮೇಜರ್ ಇಂಗ್ಲೀಷ್ ಮಾಡಲೇಬೇಕು ಅವರು. ಇನ್ನು ಶಾಲಾ ಮಾಧ್ಯಮ ಉರ್ದು ಅಂತ ಹೇಳಿದರೆ ಇದೊಂಚೂರು ನೀವು ಅಲ್ಲಿ ಕ್ಲಿಯರ್ ಮಾಡ್ಕೊಳ್ಬೇಕು ಅಡ್ರೆಸ್ಸನ್ನು. ಅಂದರೆ ಆ ಬೆಳಗಾವಿ ಜಿಲ್ಲೆ ಭಾಗದವರು ಅಲ್ಲಿಗೇನಾದರೂ ಆ ಸ್ಕೂಲಿನ ಒಂದು ಅಡ್ರೆಸ್ ಸಿಕ್ಕಿದ್ರೆ ನಿಮಗೆ ಕಾಂಟ್ಯಾಕ್ಟ್ ನಂಬರು ಅದು ಅವ್ರಿಗೆ ವಿಸಿಟ್ ಮಾಡಿ ಅಥವಾ ನೀವು ಕಾಂಟ್ಯಾಕ್ಟ್ ಮಾಡಿ ಕೇಳಬೇಕಾಗುತ್ತೆ. ಸೊ ಬೇರೆ ಭಾಷೆಯಲ್ಲಿ ಟೀಚ್ ಮಾಡ್ತಕ್ಕಂಥ ಒಂದು ಅಭ್ಯರ್ಥಿಗಳಿಗೂ ಅವಕಾಶ ಇದೆ ಅಂತ. ಚಾಲ್ತಿ ಮೀಸಲಾತಿ ಬಿಂದು ಮತೀಯ ಅಲ್ಪಸಂಖ್ಯಾತರ ಶಾಲೆಯಾಗಿರುವುದರಿಂದ ಅಂತ ಕೊಟ್ಬಿಟ್ಟಿದ್ದಾರೆ ಅಲ್ಲೇ. ಸೊ ಖಾಲಿ ಹುದ್ದೆಗಳ ಸಂಖ್ಯೆ ಒಂದು, ವೇತನ ಶ್ರೇಣಿ ಬಂದು ಮೂವತ್ತ್ಮೂರು ಸಾವಿರದ ನಾನ್ನೂರ ಐವತ್ತರಿಂದ ಅಪ್ ಟು ಅರವತ್ತೆಂಟು ಸಾವಿರದ ಆರುನೂರು ತನಕನೂ ಇದೆ. ಏನು ನೋಡಿ, ಯಾವುದಕ್ಕೆ ಆಂಗ್ಲ ಭಾಷಾ ಶಿಕ್ಷಕರಿಗೆ B A B Ed English ಐಚ್ಛಿಕ ಇದೆ, ಶಾಲಾ ಮಾಧ್ಯಮ ಉರ್ದು ಅಂತ ಇದೆ. ಇನ್ನು ಎರಡನೇದು ಬೈಲಹೊಂಗಲ ಜಿಲ್ಲೆ ಬೆಳಗಾವಿ ಅಂತ, ಬೈಲಹೊಂಗಲ ಅದು ಸ್ಕೂಲ್ ನೇಮೆ. ಇಲ್ಲಿ ಸಹ ಶಿಕ್ಷಕರು ಸೈನ್ಸ್ಗೆ, ಇಲ್ಲಿ ಸೈನ್ಸ್ ಇವರಿಗೆ ಸೈನ್ಸ್ ಜಿ ಬಿ ಜೆಡ್ ಹುದ್ದೆ ಖಾಲಿ ಇದೆ ಇಲ್ಲಿ. ಇನ್ನು ಬಿ ಎಸ್ ಸಿ ಮತ್ತು ಬಿ ಎಡ್ ಕೇಳಿದರೆ ಕ್ವಾಲಿಫಿಕೇಷನ್ನು ಉರ್ದು ಮಾಧ್ಯಮ, ಮೀಸಲಾತಿ ನಿಯಮಗಳು ಅನ್ವಯಿಸುವುದಿಲ್ಲ ಅಂತ ಹೇಳಿದ್ರಲ್ಲಿ ಯಾವುದಕ್ಕೆ ಈ ಒಂದು ಇದಕ್ಕೆ ಸಹ ಶಿಕ್ಷಕ ಹುದ್ದೆ ಸೈನ್ಸ್ಗೆ ಇಲ್ಲಿ. ಇನ್ನು ಒಂದು ಖಾಲಿ ಹುದ್ದೆ ಒಂದಿದೆ, ಮೂವತ್ತ್ಮೂರು ಸಾವಿರದ ನಾನ್ನೂರೈವತ್ತರಿಂದ ಅರವತ್ತೆರಡು ಸಾವಿರದ ಆರುನೂರು ಅಂತ ಇದೆ ಇಲ್ಲಿಗೆ ಪೇಮೆಂಟ್ ಸ್ಕೇಲು. ಅರ್ಹ ಅಭ್ಯರ್ಥಿಗಳು ಪೂರ್ಣ ಮಾಹಿತಿ ಹಾಗೂ ದೃಢೀಕೃತ ದಾಖಲೆಗಳೊಂದಿಗೆ ಅರ್ಜಿಯನ್ನು ಈ ಜಾಹೀರಾತು ಪ್ರಕಟಣೆಯಾದ ದಿನಾಂಕ ಇಪ್ಪತ್ತೊಂದು ದಿನಗಳ ಒಳಗಾಗಿ ಅಂಚೆ ಮೂಲಕ ಈ ಕೆಳಗೆ ಕಾಣಿಸಿದ ವಿಳಾಸಕ್ಕೆ ಅರ್ಜಿಯನ್ನು ಸಲ್ಲಿಸಬೇಕು ಅಂತ ಹೇಳಿದ್ದಾರೆ. ಸೊ ಆನ್ಲೈನ್ ಮುಖಾಂತರ ಅರ್ಜಿ ಅಲ್ಲ ಇದು, ಸೊ ಬೈ ಪೋಸ್ಟ್ ಮುಖಾಂತರ ನೀವೇನು ಮಾಡಬೇಕು, ನಿಮ್ಮ ಅರ್ಜಿಯನ್ನು ಇಲ್ಲಿ ಸಬ್ಮಿಟ್ ಮಾಡಬೇಕು. ಆಮೇಲೆ ಇಲ್ಲಿ ಸೂಚನೆ ಅಂತ ಹೇಳಿದ್ದಾರೆ ಇಲ್ಲಿ. ಏನು ಸೂಚನೆ ಕೊಟ್ಟಿರೋ ಬ್ರ್ಯಾಕೆಟಲ್ಲಿ, ಉರ್ದು ಮಾಧ್ಯಮದಲ್ಲಿ ಶಿಕ್ಷಣ ಹೊಂದಿದ ಅಭ್ಯರ್ಥಿಗಳು ಉರ್ದು ಮಾಧ್ಯಮದಲ್ಲಿ ಬೋಧನೆ ಮಾಡಲು ಅಂತ. ಉರ್ದು ಮಾಧ್ಯಮದಲ್ಲೇ ಶಿಕ್ಷಣ ಹೊಂದಿರಬೇಕು ಮತ್ತು ಉರ್ದು ಮಾಧ್ಯಮದಲ್ಲಿ ಟೀಚ್ ಮಾಡಬೇಕು ಅಂತ. ಸೊ ಪ್ಯೂರ್ಲಿ ಬರೀ ಉರ್ದು ಲ್ಯಾಂಗ್ವೇಜಲ್ಲೇ ಮಾಡಬೇಕು ಅಂತ ಅನಿಸುತ್ತೆ. ಅದಕ್ಕೆ ಕೆಲವರೆಲ್ಲ ಬೇರೆ ಭಾಷೆಯಲ್ಲೂ ಮಾಡ್ಬೋದು ಅಂತಕ್ಕಂಥ ಕ್ವಶನ್ಸ್ ಇದ್ದರೆ ನೀವು ಆ ಶಾಲೆಯ ಅಡ್ರೆಸ್ಸನ್ನು ಟ್ರೇಸ್ ಮಾಡಿ ಕಾಂಟ್ಯಾಕ್ಟ್ ನಂಬರ್ ಸಿಕ್ಕಿದ್ರೆ ಅವ್ರಿಗೆ ನೀವು I think ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಮಾಹಿತಿನ ಪಡ್ಕೊಳ್ಬೇಕಾಗತ್ತೆ. ಯಾಕಂದರೆ ತುಂಬ ಜನ ಕೇಳ್ತಾ ಇರ್ತಾರೆ ಯಾವುದೇ ಇದಕ್ಕೆ ಸಂಬಂಧಪಟ್ಟಂಥ ಆ್ಯಡ್ಸ್ ಬಂದರೂ ಇನ್ಫಾರ್ಮೇಷನ್ಸ್ ಕೊಡಿ ಅಂತ. ಆ ಹಿನ್ನೆಲೆಯಲ್ಲಿ ನಾನು ನಿಮಗೆ ಈ ವಿಡಿಯೋ ಮಾಡ್ತಾ ಇರುವಂಥದ್ದು. ಸೊ ಅರ್ಜಿಯ ಒಂದು ಪ್ರತಿಯನ್ನು ಯಾರಿಗೆ ಕಳಿಸ್ಬೇಕು ನೀವು? ಮಾನ್ಯ ಉಪನಿರ್ದೇಶಕರು, ಶಾಲಾ ಶಿಕ್ಷಣ ಇಲಾಖೆ, ಬೆಳಗಾವಿ. ಮತ್ತೊಂದು ಅರ್ಜಿ ಪ್ರತಿಯನ್ನು ಈ ಸ್ಕೂಲ್ ಅಡ್ರೆಸ್ಗೆ ಕಳಿಸ್ಬೇಕಾಗತ್ತೆ. ಸೊ ಅರ್ಜಿಯ ಲಕೋಟೆಯ ಮೇಲೆ ಹುದ್ದೆ ಹೆಸರನ್ನು ನಮೂದಿಸತಕ್ಕದ್ದು, ಅಂದರೆ ನೀವು ಯಾವ ಹುದ್ದೆಗೆ ಅಪ್ಲಿಕೇಶನ್ ಹಾಕ್ತಾ ಇದ್ದೀರಾ ಅಂತ. ಸೊ ಅದು ಬಂದ್ಬಿಟ್ಟು ನಿಮಗೆ ಆಂಗ್ಲ ಭಾಷಾ ಹುದ್ದೆ ಆದರೆ ಇಂಗ್ಲೀಷ್ ಟೀಚರಲ್ಲಿ ಹಾಕಬೇಕು ನೀವು. ಇನ್ನು ಸಹ ಶಿಕ್ಷಕರು ಸೈನ್ಸ್ ಹುದ್ದೆ ಆದರೆ ಸೈನ್ಸ್ ಅಂತ ಮೆನ್ಷನ್ ಮಾಡಬೇಕು. ಇನ್ನು ಆಂಗ್ಲ ಭಾಷೆ ಹುದ್ದೆಗೆ ಪೂರಕವಾದಂಥ ದಾಖಲೆಗಳನ್ನು ಅಲ್ಲಿ ಅಪ್ಲಿಕೇಶನ್ ಹಾಕಬೇಕಾದ್ರೆ ಕೊಡಬೇಕಾಗುತ್ತೆ. ಸೊ ಅದೇ ಥರ ಸಹ ಶಿಕ್ಷಕ ಹುದ್ದೆಗಳು ಕೂಡ ಅದಕ್ಕೆ ಪೂರಕವಾದಂಥ ದಾಖಲೆಗಳನ್ನು ಅವರ ವಿಳಾಸಕ್ಕೆ ನೀವು ಸಬ್ಮಿಟ್ ಮಾಡಬೇಕಾಗುತ್ತೆ. ಸೊ ಅರ್ಜಿಗಳೊಂದಿಗೆ ಅಭ್ಯರ್ಥಿಗಳು ಸಾವಿರ ಒಂದು ಸಾವಿರ ರೂಗಳನ್ನು ರಾಷ್ಟ್ರೀಕೃತ ಬ್ಯಾಂಕುಗಳ ಡಿ ಡಿ I P ಒವನ್ನು chairman Tanzeem education society Bailhongal ಇವರ ಹೆಸರಿನಲ್ಲಿ ಸಲ್ಲಿಸತಕ್ಕದ್ದು ಅಂತ ಹೇಳಿದ್ದಾರೆ. ಇದೆಲ್ಲ ಕನ್ಫರ್ಮ್ ಮಾಡ್ಕೊಳ್ಳಿ. ಕೆಲವೊಂದು ಶಾಲೆಗಳಲ್ಲಿ ಡಿ ಡಿಯನ್ನು ಪೇ ಮಾಡಬೇಕಾಗಿರುತ್ತೆ, ಕೆಲವೊಂದು ಕಡೆ ಎಲ್ಲ ಡಿ ಡಿಯನ್ನು ಪೇ ಮಾಡಿ ಅಂತ ಹೇಳಲ್ಲ, ಅಪ್ಲಿಕೇಶನ್ ಮಾತ್ರ ನೀವು ಸಬ್ಮಿಟ್ ಮಾಡಿ ಅಂತ ಹೇಳಿರ್ತಾರೆ. ಹಾಗಾಗಿ ದಯಮಾಡಿ ಇದನ್ನು ಒಂಚೂರು ನೀವು ಇಲ್ಲಿ ಸ್ಕೂಲ್ ವಿಳಾಸ ಕೂಡ ನಾನು ಹೇಳ್ತೀನಿ. ನಾನು ಇಲ್ಲಿ Tanzeem education society M A A Urdu ಪ್ರೌಢಶಾಲೆ, ಇಂಚಲ ರೋಡ್, ಬೈಲಹೊಂಗಲ, ಜಿಲ್ಲಾ Belagavi five nine one one zero two ಅಂತ ಇದೆ ಅಡ್ರೆಸ್ಸು. ಸೊ ಆ ಭಾಗದ ಅಭ್ಯರ್ಥಿಗಳು ದಯಮಾಡಿ ಅಡ್ರೆಸ್ಸನ್ನು ಟ್ರೇಸ್ ಮಾಡಿ, ಇಲ್ಲ ಅಲ್ಲಿ ಸಾಧ್ಯ ಆದರೆ ವಿಸಿಟ್ ಮಾಡಿ, ಇಲ್ಲ ಕಾಂಟ್ಯಾಕ್ಟ್ ನಂಬರ್ ಸಿಕ್ಕಿದ್ರೆ ಅವ್ರಿಗೆ ಕಾಲ್ ಮಾಡಿ ಕೇಳ್ಕೊಳ್ಳಿ. ಕೇಳ್ಕೊಂಡು ಆಮೇಲೆ ಡಿ ಡಿ ಪೇಯನ್ನು ನೀವು ಮಾಡ್ಬೋದು. ಸೊ ಯಾರಿಗೆ ಆಸಕ್ತಿ ಇದೆಯೋ ದಯಮಾಡಿ ಅಪ್ಲಿಕೇಶನ್ ಹಾಕಲಿಕ್ಕೆ ನೀವು ಸಿದ್ಧರಾಗಿ. ಇಲ್ಲಿ ಉರ್ದು ಮಾಧ್ಯಮ ಅಂತ ಹೇಳಿದರೆ ಮೇ ಬಿ ಅದೇ ಅಂತಿರಬೇಕು. ಇಷ್ಟನ್ನು ಮಾತ್ರ ಹೇಳಿರುವಂಥದ್ದು. ಇದಕ್ಕೆ ಸಂಬಂಧಿತ ಹೆಚ್ಚಿನ ಮಾಹಿತಿ ಬೇಕು ಅಂತಂದರೆ ಆ ಸ್ಕೂಲ್ಗೆ ವಿಸಿಟ್ ಮಾಡಬೇಕು, ಇಲ್ಲ ಅಂದರೆ ನಂಬರ್ ತೊಗೊಂಡು ಕಾಂಟ್ಯಾಕ್ಟ್ ಮಾಡಿ ನೀವು ಮಾಹಿತಿಯನ್ನು ಪಡ್ಕೊಳ್ಬೇಕು. ಸೊ ಧನ್ಯವಾದ ಈ ವಿಡಿಯೋನ ವಾಚ್ ಮಾಡೋದಕ್ಕೆ.